Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ಬಿಹಾರ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟ ಭರ್ಜರಿ ಜಯಗಳಿಸಿದ ಹಿನ್ನೆಲೆಯಲ್ಲಿ ಚನ್ನಗಿರಿ ತಾಲೂಕು ಬಿಜೆಪಿ ಕಾರ್ಯಕರ್ತರು ಪಟ್ಟಣದ ಗಾಂಧಿ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿದ ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ಮಾತನಾಡಿ, ಮತ್ತೊಮ್ಮೆ ಭಾರತ ಗೆಲುವನ್ನು ಸಾಧಿಸಿದೆ. ಬಿಹಾರದ ಚುನಾವಣೆಯಲ್ಲಿ ಮತದಾರರು ಬಿಜೆಪಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸ್ಪಷ್ಟ ಬಹುಮತವನ್ನು ನೀಡುವ ಮೂಲಕ ಭಾರತ ದೇಶಕ್ಕೆ ಗೆಲುವನ್ನು ನೀಡುವ ಮೂಲಕ ಮಹಾಗಠಬಂಧನಕ್ಕೆ ತಕ್ಕ ಉತ್ತರವನ್ನು ನೀಡಿದ್ದಾರೆ ಎಂದರು. ಜನ ಯಾರ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಎಂದು ಈ ಚುನಾವಣೆ ತೋರಿಸಿದ್ದು, ಜನರು ದೇಶಭಕ್ತರಾಗುವ ಮೂಲಕ ನರೇಂದ್ರ ಮೋದಿಯವರ ನಾಯಕತ್ವವನ್ನು ಒಪ್ಪಿಕೊಂಡಿದ್ದಾರೆ. ಹಾಗೆಯೇ ಭಾರತ ದೇಶ ವಿಶ್ವಗುರುವಾಗುವ ದಿನಗಳು ಹತ್ರ ಇದೆ ಅಂತ ಸಹ ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷ ಕುಮಾರ್, ಹಾಗೆಯೇ ಮಹಿಳಾ ಘಟಕದ ಅಧ್ಯಕ್ಷೆ ಶಶಿಕಲಾ, ಉಪಾಧ್ಯಕ್ಷೆ ಶೀಲಾ ಮಲಹಾಳ, ಹಾಗೆಯೇ ನಗರ ಘಟಕದ ಅಧ್ಯಕ್ಷೆ ರೂಪಾ ಶೇಟ್, ನಗರ ಘಟಕದ ಯುವ ಬಿಜೆಪಿ ಅಧ್ಯಕ್ಷ ತರಕಾರಿ ಮಂಜು, ಉಪಾಧ್ಯಕ್ಷ ಕಿರಣ್ ಕೋರಿ, ಬುಳ್ಳಿ ಗಣೇಶ್, ಎಂ ಯು ಚನ್ನಬಸಪ್ಪ, ಹಾಗೆಯೇ ಬುಳ್ಳಿ ನಾಗರಾಜ್, ದಿಗ್ಗೇನಹಳ್ಳಿ ನಾಗರಾಜ್, ಚಿನ್ನಸ್ವಾಮಿ, ಮಾಲತೇಶ್, ಪಟ್ಲಿ ನಾಗರಾಜ್ ಹಾಗೆ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಎಂ ಪವಾರ್, ಚನ್ನಗಿರಿಯಿಂದ.
ಅಣ್ಣ ಈ ಕಡೆ ಮಲ್ಲಿಕಣ ಮಲ್ಲಿಕಣ ಈ ಕಡೆ ನೋಡ್ರಿ, ಈ ಕಡೆ ಈ ಕಡೆ ಈ ಕಡೆ.
ಅಣ್ಣ ತಾಣ ದೇಶಭಕ್ತರು ಮತ್ತು ಪತ್ರಿಕಾ ಮಾಧ್ಯಮದ ಆತ್ಮೀಯರಿಗೂ ಸ್ವಾಗತವನ್ನು ಹೇಳ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಮತ್ತೊಮ್ಮೆ ಭಾರತ ಗೆದ್ದಿದೆ. ನಾವು ಕೇವಲ ಎನ್ ಡಿ ಎ ಗೆಲ್ತು ಅಥವಾ ನಮ್ಮ ಪಕ್ಷ ಇಷ್ಟೊಂದು ಸೀಟ್ ತಗೊಳ್ತು ಅಂತ ಹೇಳೋದಕ್ಕೆ ಇಷ್ಟ ಇಲ್ಲ. ಆದರೆ ಇವತ್ತು ಈ ಭಾರತ ದೇಶದ ಜನ ಯಾರ ಮೇಲೆ ನಂಬಿಕೆ ಇಡಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಇದು ಕೇವಲ ಗೆಲುವಲ್ಲ, ಎದುರುಗಡೆ ಇರೋ ಏನು ಮಹಾಗಠಬಂಧನ್ ನೀವು ಕೌಂಟಿಗೆ ಇಲ್ಲ ಅನ್ನೋದನ್ನ ಆ ರಿಸಲ್ಟ್ ನೋಡಿದಾಗ ಗೊತ್ತಾಗ್ತದೆ. ಅಂದ್ರೆ ಯಾರ ಮೇಲೆ ಜನ ನಂಬಿಕೆ ಇಟ್ಟಿದ್ದಾರೆ, ಮುಂದೆ ದೇಶ ಯಾರ ಕೈಲಿರ್ಬೇಕು, ರಾಜ್ಯ ಯಾರ ಕೈಲಿರ್ಬೇಕು ಅನ್ನೋ ದಿಕ್ಸೂಚಿಯನ್ನ ನಮ್ಮ ಬಿಹಾರದ ಮತಬಾಂಧವರು ಕೊಟ್ಟಿದ್ದಾರೆ. ಒಂದು ಅಭೂತಪೂರ್ವವಾದ ಗೆಲುವನ್ನು ಕೊಟ್ಟು ನಾವೆಲ್ಲರೂ ದೇಶ ಇವತ್ತು ದೇಶಭಕ್ತರಾಗ್ತಾ ಇದ್ದಾರೆ. ಮೊದಲೆಲ್ಲರೂ ಇದ್ರು, ಆದ್ರೆ ನಾವು ದೇಶಭಕ್ತರು ಅಂತ ಹೇಳ್ಕೊಳಕ್ಕೆ ಹೆದರ್ಕೋಬೇಕಿತ್ತು. ಅಂತ ಒಂದು ವಾತಾವರಣ ಇತ್ತು ಯು ಪಿ ಎ ಸರ್ಕಾರದಲ್ಲಿ. ಆದ್ರೆ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಬೋದು, ನಾವು ಭಾರತೀಯರು, ನಮ್ಮ ನಾಯಕರಿಂತರು, ನಾವಿಂಥ ಪಕ್ಷ, ಇದು ಭಾರತ ಮಾತೆ ಪಕ್ಷ. ಹಂಗಾಗಿ ಎಲ್ಲರ ಮುಖದಲ್ಲೂ ಇವತ್ತು ನಗು. ನಾನು ಮನೆಯಿಂದ ಬರುವಾಗ ಎಲ್ಲರೂ ನನಗೆ ವಿಶ್ ಮಾಡ್ತಾ ಇದ್ರು, ಎಲ್ಲರೂ ಈ ಸಿಂಬಲ್ ತೋರಿಸ್ತಾ ಇದ್ರು. ಕಾರಣ ಇಷ್ಟೇ, ನಾವೆಲ್ಲ ಈ ಒಂದು ಮೋದಿಯವರ ನಾಯಕತ್ವದಲ್ಲಿ ಅಮಿತ್ ಶಾ ಅಂತ ಚಾಣಕ್ಯರು ನಮ್ಮ ಪಕ್ಷದಲ್ಲಿರೋದು ನಮ್ಮೆಲ್ಲರ ಹೆಮ್ಮೆ. ಮುಂದಿನ ದಿನಗಳಲ್ಲಿ ಈ ದೇಶ ಅತ್ಯಂತ ಪ್ರಬಲ ರಾಷ್ಟ್ರವಾಗದ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ವಿಶ್ವಗುರು ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಈ ಎಲ್ಲ ಬೆಳವಣಿಗೆ ಬೆಳವಣಿಗೆಗಳನ್ನ ಗಮನಿಸಿದಾಗ ನಮ್ಮೆಲ್ಲರಿಗೂ ಅದು ಗೊತ್ತಾಗ್ತದೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನು ನಾವು ವಿರೋಧ ಪಕ್ಷ ಅಂತೇಳಿ ವಿರೋಧ ಮಾಡ್ತಾ ಇಲ್ಲ, ತಮ್ಮೆಲ್ಲರಿಗೂ ಅನುಭವಕ್ಕೆ ಬಂದಿದೆ ಆಡಳಿತ ಯಂತ್ರ ಎಷ್ಟು ಕುಸಿದು ಬಿದ್ದಿದೆ, ಜನರ ಜೀವನ ಎಷ್ಟು ಅಸ್ತವ್ಯಸ್ತ ಆಗಿದೆ. ಪಟೇಲ್ ನಗರದಿಂದ ಒಂದು ಹೆಣ್ಮಗಳು ನನಗೆ ಫೋನ್ ಮಾಡಿದ್ರು, ಕುಡಿಯೋ ನೀರಿಗೆ ತಾತ್ಸಾರ, ಅವ್ರಿಗೆ ಹೋಗೋದಕ್ಕೆ ಸರಿಯಾದ ಶೌಚಾಲಯ ಇಲ್ಲ, ಇರೋ ಶೌಚಾಲಯ ಸರಿಯಾಗಿ ಸ್ವಚ್ಛ ಮಾಡಿಲ್ಲ. ಪುರಸಭೆ ಆಡಳಿತದಿಂದ ಹಿಡಿದು ತಾಲೂಕು ಆಡಳಿತದಿಂದ ಹಿಡಿದು ಇಡೀ ವ್ಯವಸ್ಥೆ ಕುಸಿದು ಬಿದ್ದಿದೆ. ಆಡಳಿತ ಇಲ್ಲಿ ಸುಮ್ಮನೆ ನಾವು ಸಾರ್ವಜನಿಕ ಜೀವನಕ್ಕೆ ಬರ್ತೀವಿ ಅಂತೇಳಿ ಅನೇಕರು ಬಂದು ಯಾವುದೋ ಅವಕಾಶ ಉಪಯೋಗಿಸ್ಕೊಂಡು ಜನರಿಗೆ ತೊಂದರೆ ಕೊಡಬಾರ್ದು. ಇದು ಹೋರಾಟ ಮಾಡಿದ್ರೆ ಅಷ್ಟೇ ಅಲ್ಲ, ಜನರಿಗೆ ಮನವರಿಕೆ ಆಗ್ಬೇಕು. ನಾವು ಹೋರಾಟ ಮಾಡ್ಬೋದು, ತಿದ್ಕೊಳ್ಳೋದೇ ಇಲ್ಲ ಅಂತ ಎಮ್ಮೆ ಚರ್ಮದವರಿಗೆ ನಾವು ಎಷ್ಟು ಬಾರಿ ಕೋಲ ಹೊಡೆದ್ರೂ ಉಪಯೋಗ ಆಗಲ್ಲ. ಬಂಡೆ ಮೇಲೆ ಬೋರ್ಗಲ್ಲ ಮೇಲೆ ನೀರ ಬಿದ್ರೆ ಅದಕ್ಕೇನೋ ವ್ಯತ್ಯಾಸ ಆಗ್ತದೇನ್ರಿ? ಆ ರೀತಿ ಒಂದು ವಾತಾವರಣ ಇವತ್ತು ರಾಜ್ಯದಲ್ಲಿದೆ, ನಮ್ಮ ಚನ್ನಗಿರಿ ತಾಲೂಕಿನಲ್ಲೂ ಇದೆ. ಮುಂದಿನ ದಿನಗಳಲ್ಲಿ ಇದೊಂದು ದಿಕ್ಸೂಚಿ, ಜನರ ಭಾವನೆ ಯಾವ ರೀತಿ ಇದೆ, ಆಡಳಿತ ಯಾರ ಕೈಯಲ್ಲಿ ಕೊಡಬೇಕು, ಯಾವ ರೀತಿ ಸರ್ಕಾರಗಳು ನಮಗೆ ಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಬಿಹಾರದ ಜನತೆ. ಅದೇ ರೀತಿ ಇವತ್ತು ಈ ಗೊಂದಲ ಏನಾಗ್ತಾ ಇದೆ, ಅನೇಕ ಜನ ಇವತ್ತು ಕಾಂಗ್ರೆಸ್ನವ್ರು ನಾವು ಬರ್ತೀವಿ ನಾವು ಬರ್ತೀವಿ ನಿಮ್ ಜೊತೆಗೆ ಅಂತ ಕಾಯ್ತಾ ಇದ್ದಾರೆ. ಸರ್ಕಾರ ಬಿದ್ರೂ ಆಶ್ಚರ್ಯ ಇಲ್ಲ. ಈ ಒಂದು ಬಿಹಾರದ ಬೆಳವಣಿಗೆಯಿಂದ ಸರ್ಕಾರ ಬಿದ್ರೂ ಏನು ಆಶ್ಚರ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯನ್ನ ಅಧಿಕಾರಕ್ಕೆ ತರ್ತಕ್ಕಂಥ ಕೆಲಸವನ್ನ ಎಲ್ಲ ಇಡೀ ನಮ್ಮ ರಾಜ್ಯದ ಜನ ಮಾಡ್ತಾರೆ. ಇಲ್ಲೂ ಕೂಡ ಉತ್ತಮವಾದ ಬದಲಾವಣೆ ಆಗಿ ಒಳ್ಳೆ ಆಡಳಿತ ಬಂದೇ ಬರ್ತದೆ. ಈಗ ಹಂಗಂತ ನಾವೇನು ಸುಮ್ಮನೆ ಕೂರಲ್ಲ, ಯಾವುದೇ ಅನ್ಯಾಯ ಆದ್ರೂ ಸರಿಯಾದ ರೀತಿ ಖಂಡಿಸ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಅದನ್ನ ತಾರ್ಕಿಕ ಅಂತ್ಯ ಮುಟ್ಟೋವರೆಗೂ ಬಿಡೋದಿಲ್ಲ. ಈಗಾಗಲೇ ಯೂರಿಯಾ ಗೊಬ್ಬರ ಎಷ್ಟು ತೊಂದರೆ ಆಗಿತ್ತು ತಮ್ಗೆಲ್ಲ ಗೊತ್ತಿದೆ. ಹೋರಾಟ ಮಾಡಿ ತಕ್ಷಣ ನಾವು ಹೋರಾಟ ಮಾಡಿದ ಮಾರನೇ ದಿನನೇ ಐದು ಅಂಗಡಿ ಇಡೀ ಜಿಲ್ಲೆಯಲ್ಲಿ ಅದನ್ನ ಲೈಸೆನ್ಸ್ ಅನ್ನ ಪರವಾನಗಿ ರದ್ದು ಮಾಡಿದ್ರು. ಮತ್ತೆ ಅದು ಸಮರ್ಪಕವಾಗಿ ರೈತರಿಗೆ ಸಿಗಾಂಗ್ ಮಾಡಿದ್ವಿ. ಮತ್ತೆ ಎಲ್ಲಿ ಆಡಳಿತದಲ್ಲಿ ಲೋಪದೋಷ ಇದೆ ಅದನ್ನ ಎತ್ತಿ ತೋರಿಸಿದೀವಿ. ಹಾಸ್ಪಿಟ್ಲ್ ಆಗಿರ್ಬೋದು, ಮತ್ತೆ ಆಡಳಿತ ಯಂತ್ರ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಎಲ್ಲೆಲ್ಲಿ ಅನ್ಯಾಯ ಅಧರ್ಮ ನಡೀತಾ ಇದೆ ಅದನ್ನು ಗುರುತಿಸಿ ಹೋರಾಟ ಮಾಡಿ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ನಾವು ಈಗಾಗಲೇ ಮಾಡ್ತಾ ಇದೀವಿ. ಇನ್ನು ಮುಂದೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತೀವಿ. ಈ ಒಂದು ಬಿಹಾರದ ಚುನಾವಣೆ ಗೆದ್ದಿರೋದು ದೇಶ ಗೆದ್ದಿದೆ ಅಂತ ಹೇಳೋದಕ್ಕೆ ಭಾರತ ದೇಶ ಭಾರತೀಯರು ಗೆದ್ದಿದ್ದಾರೆ. ಇದು ಕೇವಲ ಬಿಜೆಪಿ ಮತ್ತೆ ಎನ್ ಡಿ ಎ ಅಲ್ಲ, ಇದು ಭಾರತೀಯರು ಭಾರತ ದೇಶ ಗೆದ್ದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಕೈಲಾಗಲ್ದವ್ರು ಬರ್ರಿ, ರವಣ್ಣವ್ರು ಬರ್ರಿ. ಮೈ ಪರಿಚ್ಕೊಂಡ್ರು ಅನ್ನೋದನ್ನ ನೀವೀಗಾಗ್ಲೇ ಗಮನಿಸಿದಿರಿ ಅಂತ ನಾನು ಭಾವಿಸಿದ್ದೀನಿ.
ಈಗ ಒಂದು ಈಗ ಒಂದು ಕೊಟ್ಟು ಕೊಟ್ಟು
ಮತ್ತೆ ನಮ್ಮ ಕೆ ಎನ್ ರಾಜಣ್ಣವರು, ಅಲ್ಲಪ್ಪ ಬಿ ಎಲ್ ಎ ಟೂಗಳು ನಾವೇ ಇರ್ತೀವಿ, ನಮ್ಮ ಪಕ್ಷದರ ನೋಡ್ಕೋಬೇಕಿತ್ತು ಅಂತ ಕೆ ಎನ್ ರಾಜಣ್ಣವ್ರು ಹೇಳಿದ್ಕೆ, ಅದು ನಿಜ ಹೇಳಿದ್ಕೆ ಅವ್ರನ್ನ ಮಂತ್ರಿಗಿರಿಯಿಂದ ತೆಗೆದಾಕಿದ್ರು.
ಜಗಣ ಒಂದು ಎರಡು ಮೂರು ಹೊಡಿ, ಒಂದ್ ಎರಡು ಮೂರು ಹೊಡಿ,
ಆಮೇಲೆ ರಾಹುಲ್ ಗಾಂಧಿ ನಮ್ಮ ದೇಶದ ಮಣ್ಣಿನ ಅದು ಹೊಂದಾಣಿಕೆ ಆಗ್ತಾ ಇಲ್ಲ, ಅದು ಇಟಲಿ ಮಣ್ಣಿಗೆ ಹೊಂದಾಣಿಕೆ ಆಗ್ತಾ ಇದೆ, ನಮ್ಮ ದೇಶಕ್ಕೆ ಹೊಂದಾಣಿಕೆ ಆಗ್ತಾ ಇಲ್ಲ.
ಹೊಡಿ ಹೊಡಿ.
ರಾಹುಲ್ ಗಾಂಧಿಯ ಯಾವುದೇ ಬಾಲಿಶ ಆರೋಪಗಳಿಗೆ ಜನ ಇವತ್ತು ಬೆಲೆ ಕೊಡ್ತಾ ಇಲ್ಲ. ಇನ್ನು ನಾವು ನೀವು ಇನ್ನೇನು ಅದನ್ನ ಗಮನಕ್ಕೆ ಇಟ್ಕೋಬೇಕಾಗ್ತದೆ. ಆ ವಿಚಾರನ ನೀವು ಕೇಳಂಗೇ ಇಲ್ಲ ಇನ್ಮೇಲೆ. Rahul Gandhi is countless today.
ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವಂತೂ ಭಾರತ ದೇಶದಲ್ಲಿ ಎಲ್ಲರೂ ಭಾರತೀಯರೇ ಅಂತ ಒಪ್ಕೊಳ್ತೀವಿ. ಅವ್ರೇನು ಮತೀಯವಾದವನ್ನ ಮುಂದಕ್ಕೆ ತಂದು ಇಡೀ ಜಗತ್ತನ್ನೇ ಧ್ವಂಸ ಮಾಡಬೇಕು, ಕಿರಿಕಿರಿ ಮಾಡಬೇಕು, ಜನರು ನೆಮ್ಮದಿಯಾಗಿ ಇರಬಾರ್ದು ಅಂತ ಏನು ಯೋಚನೆಗಳಿದಾವೆ, ದುರಾಲೋಚನೆಗಳು, ಆ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ಅನೇಕ ಟೆರರಿಸ್ಟ್ ಆಕ್ಟಿವಿಟೀಸ್ ಮಾಡ್ತಕ್ಕಂಥ ಪಾಕಿಸ್ತಾನ ಮತ್ತೆ ಟರ್ಕಿ ಅದಕ್ಕೆ ಬೆಂಬಲ ಕೊಟ್ಟಿದೆ ಅಂತ ಮಾಧ್ಯಮದಲ್ಲೇ ತೋರಿಸ್ತಾ ಇದ್ದಾರೆ. ಆ ಡಾಕ್ಟರ್ಗಳು ಅವರೆಲ್ಲ ಟರ್ಕಿಗೆ ಹೋಗಿ ಬಂದ್ರು, ಅಲ್ಲಿಂದ ಬೆಂಬಲ ಕೊಡ್ತಾ ಇದ್ರು. ಬಿಜೆಪಿಯವರು ಟರ್ಕಿಗೆ ಹೋಗಿ ಅಲ್ಲಿಂದ ಮಾಡಿಸ್ತಾರ? ಆ ಕನಿಷ್ಠ ಸೌಜನ್ಯ ಅಥವಾ ಯಾರೋ ನಮ್ಮ ಲೀಡರ್ಗಳು ಟರ್ಕಿ ಅವ್ರನ್ನ ಇಟ್ಕೊಂಡು ಮಾಡಿಸ್ತಾರ? ಆ ತರದ ಹೇಳಿಕೆ.
ಸತ್ಯಕ್ಕೆ ದೂರವಾದ
ಅವ್ರು ಯಾರು ದೇಶ ಪ್ರೇಮಿಗಳಲ್ಲ ಈ ರೀತಿ ಹೇಳೋರು. ಕೇವಲ ಕ್ಷುಲ್ಲಕ ರಾಜಕಾರಣಕ್ಕೋಸ್ಕರ ಈ ರೀತಿ ಹೇಳಿದ್ರೆ ಇದು ಬಹಳ ಅಪಚಾರ ಆಗ್ತದೆ.
ಜನ ಬೇರೆ ದೇಶ.